Authentic news nineteen में आपका स्वागत है। आइए देखते हैं आज की न्यूज।
ಅದು ನಮ್ಮ ಕೈಯಿಂದಾನೇ ಆಗೋದಿತ್ತು, ಹಿಂದೂಗಳ ಕೈಯಿಂದಾನೇ ಹೋಗ್ಬೇಕಿತ್ತದು. ಆದ್ರೆ ಅವನ ಅವನ ನಸೀಬ್ ಅದು, ಅವ ತನ್ನ ತಾನೇ ಮಾಡ್ಕೊಂಡಿದ್ದು.
ಎಷ್ಟು ಗಂಟೆ ಕೊಡ್ತಾ ಇದ್ದಾರೆ ಸರ್?
ಈಗ ಇನ್ನೊಂದು ಅರ್ಧ ಗಂಟೆಲಿ ಆಗುತ್ತೆ.
ಎಷ್ಟು ಗಂಟೆಗೆ ಎಲ್ಲಿ ಮಣ್ಣು ಮಾಡ್ತಾ ಇದ್ದಾರೆ?
ಯಲ್ಲಾಪುರ
ರುದ್ರಭೂಮಿ.
ರುದ್ರಭೂಮಿ.
ನಿಮ್ಮ ತಂಗಿ ನ್ಯಾಯ ಸಿಗ್ತಾ ಸರ್?
ನ್ಯಾಯ ಅಲ್ಲಿ ನಾವು ನಮ್ಮ ಯಲ್ಲಾಪುರದಲ್ಲೇ ಹೋಗಿ ಸ್ಟೇಷನ್ ಮುಖಾಂತರ ನಾವು ನಮ್ಮ ಆ ಹಿಂದೂ ಸಂಘಟನೆ ಪ್ರಕಾರ ನಾವು ಅಲ್ಲಿ ಏನು ಮುಂದೆ ಕಾರ್ಯಾಚರಣೆ ಏನಿದೆ ಅಲ್ಲಿ ಮಾಡ್ತೇವೆ.
ನೀವು ಯಾವ ರೀತಿ ನ್ಯಾಯ ಸಿಗ್ಬೇಕು ಅನ್ಕೊಂಡ್ರೆ ಅದು?
ಇಲ್ಲ, ಅವನು ಹೋಗಿದ್ದು ಹೋದ, ಈ ನಮ್ಮ ನಮ್ಮ ಕುಟುಂಬದ ಒಂದು ಹೋಗಿದಲ್ಲ, ಈಗ ನಮ್ಮ ಮನೆ ಹೆಣ್ಮಗಳು ಹೋಗಿದ್ದಾಳೆ, ಅವಳಿಗೆ ನ್ಯಾಯ ಬೇಕು.
ಇನ್ನು ಯಾವ ಥರ ನ್ಯಾಯ ಎಕ್ಸ್ಪೆಕ್ಟ್ ಮಾಡ್ತಾರೆ ಸರ್ಕಾರ?
ಅಲ್ಲ, ಅವಳಿಗೆ ಒಬ್ಳು ಮಗ ಇದ್ದಾನೆ ಹನ್ನೊಂದು ವರ್ಷದ, ಆ ಆ ಹುಡುಗನಿಗಾದ್ರೂ ನ್ಯಾಯ ಬೇಕಲ್ಲ ಈಗ.
ಸರ್ಕಾರದ ಯಾವ ಥರ?
ಸರ್ಕಾರ ವತಿಯಿಂದಾನೇ ನಾವು ಇದನ್ನ ಮಾಡ್ತೇವೆ.
ಯಾಕಂದ್ರೆ ಅಲ್ಲಿ ನಮ್ಮ ತಾಯಂದ್ರು ಇರ್ತಾರೆ, ಅಲ್ಲಿ ಅಕ್ಕಂಗಿರು ಇರ್ತಾರೆ, ಸ್ಟೂಡೆಂಟ್ಗಳು ಇರ್ತಾರೆ. ತಾವೇನ್ ಮಾಡ್ತಾ ಇದೀರಿ ಅಂದ್ರ ದಲಿತ ಮುಖಂಡರುಗಳನ್ನಷ್ಟೇ ಕರಿತೀರಿ, ತಮಗೆ ಬೇಕಾದಂತದ ನಮ್ಗೆ ಚಾಯ್ ಕಾಫಿ ಕೊಟ್ಟು ಕುಡಿಸಿ ತಮಗೆ ದಾಖಲಾತಿಗಳನ್ನ ಸರ್ಕಾರಕ್ಕೆ ಸಲ್ಲಿಸುವಂತ ವ್ಯವಸ್ಥೆಯನ್ನು ಮಾಡ್ತೀರಿ. ಯಾಕೆ ನಾವು ದಲಿತ ಕೇರಿಗಳಿಗೆ ಪೊಲೀಸರ ನಡಿಗೆ ಅಥವಾ ಜಿಲ್ಲಾಡಳಿತ ನಡಿಗೆ ಅಂತ ಕೇಳ್ತಾ ಇದ್ದಾನೆ ಅಂತಂದ್ರೆ, ಇಂಥ ಘಟನೆಗಳನ್ನು ಕೆಲವೊಂದ ಯುವತ ಯುವತಿಯರು ಹೇಳ್ಕೋಕೆ ಇಷ್ಟಪಡಲ್ಲ. ಯಾವಾಗ ನೀವು ಅಧಿಕಾರಿಗಳು ತಮ್ಮ ಬಂದಿರ್ತೀರಿ, ಆ ಅಧಿಕಾರಿಗಳ ಮುಂದೆ ಆ ಯುವಕ ಯುವತಿಯರು ಆ ತಮ್ಮ ನೋವುಗಳನ್ನ ತೋಡ್ಕೋತಾರೆ. ನಮ್ಮ ನಷ್ಟ ನೀವು ಮೀಟಿಂಗ್ ಕರೆದು ನಾನು ಕುರ್ಚಿ ಮ್ಯಾಗ ಮುಂದೆ ಕುಂತೆ, ನೀನು ಕುರ್ಚಿ ಮ್ಯಾಗ ಮುಂದೆ ಕುಂತೆ ಅಂತೇಳಿ ನಾವು ಹಿರಗುರಿ ತೋರಿಸ್ಕೊಂಡು ಮತ್ತೆ ನಮ್ಮ ನಮ್ಮ ಕೆಲಸಕ್ಕೆ ನಾವು ಇರ್ತೀವಿ. ಸಂದೇಶ ದಲಿತ ಕೇರಿಗಳಿಗೆ ಮುಟ್ಟೋದಿಲ್ಲ. ದಲಿತ ಕುಂದರ ಸಭೆಗಳನ್ನ ಜಾಗೃತ ಕೆಲಸಗಳನ್ನ ನಾನು ಪ್ರತಿ ಸಲ ಮೂಡ್ಸೋ ಸಂಬಂಧ ತಾವು ಸಮಾಜ ಕಲ್ಯಾಣ ಇಲಾಖೆಗೂ ನಾವು ಪ್ರತಿ ಸಲ ನಾವು ಮೀಟಿಂಗ್ ಅಲ್ಲಿ ಮನವಿ ಮಾಡಿದ್ದೇನೆ. ನೀವು ಒಂದು ಟಿವಿಯನ್ನ ಪ್ರೋಗ್ರಾಮ್ ಮಾಡ್ಕೊಡ್ರಿ, ಆ ವಿಚಾರದಲ್ಲಿ ನೀವು ದಲಿತ ಮಹಿಳೆಯರಿಗೆ ರಕ್ಷಣೆ ಕೊಡ್ಬೇಕು ಏನಿಲ್ಲ ಅಂತೇಳಿ ಆ ಮಾಡ್ರಿ ಅಂತಂದ್ರೆ ಇಲ್ಲಿವರೆಗೂ ಸಮಾಜ ಕಲ್ಯಾಣ ಇಲಾಖೆನೂ ವಿಫಲವಾಗಿದೆ. ಅದಕ್ಕೋಸ್ಕರ ಏನು ಪದೇ ಪದೇ ದಲಿತರ ಮೇಲೆ ದೌರ್ಜನ್ಯ ನಡೀತಾ ಇದೆ. ಇಲ್ಲಿವರೆಗೂ ನಾವು ಹದಿಮೂರು ಸಲ ಹುಬ್ಬಳ್ಳಿಯನ್ನ ಬಂದ್ ಮಾಡಿದೇವಿ. ಇದು ಎಲ್ಲಾನು ಹುಬ್ಬಳ್ಳಿ ಧಾರವಾಡ ಬಂದ್ ಮಾಡ್ಬೇಕಂದ್ವಿ, ಆದ್ರೆ ನ್ಯಾಯ ಸಿಕ್ತು ಅನ್ನೋ ಒಂದು ದೃಷ್ಟಿಯಿಂದ ನಾವೆಲ್ಲರಿಗೂ ಸುಮ್ಮನೆ ಇದ್ವಿ. ಆದ್ರೆ ದುರಂತ ನಡೀತು, ನಿನ್ನೆ ಮತ್ತೆ ನ್ಯಾಯ ಸಿಗ್ಲಾರ್ದಂತದೆ. ಅದಕ್ಕೋಸ್ಕರ ಆ ಕಂಪ್ಲೇಂಟ್ ಕೊಡಕ್ ಹೋಗಿದ್ರು ಎರಡು ಎಷ್ಟೋ ಸಲ ಅವನು ಒಬ್ಬ ದುಷ್ಕರ್ಮಿ ಅದಾನೆ, ಅವನ ಮೇಲೆ ಜಂಗಲ್ ಆಕ್ಟ್ ಮೇಲೇನು ಕೇಸ್ ಆಗದೆ, ಬಹಳ ಹೊಲಸಿತ್ತು ಅಂತ ಅವನ ಮೇಲೇನು ಪೊಲೀಸ್ ಇಲಾಖೆ ಗಮನ ತಗೋಬೇಕಾಗಿತ್ತು. ಅದು ಕಾರವಾರ ಜಿಲ್ಲಾ ಪೊಲೀಸರ ವಿಫಲ ಅಂತ ಹೇಳ್ಕೊಂಡು ನಾನು ಈ ದಿವಸ ನಮ್ಮ ಇಲಾಖೆಗಳಿಗೆ, ನಮ್ಮ ಹುಬ್ಬಳ್ಳಿ ಧಾರವಾಡ ಶಾಂತ ರೀತಿಯಿಂದ ಅಂತದ್ದು ನಮ್ಗೆ ಆಯುಕ್ತರುಗಳಾಗ್ಲಿ ನಮ್ಮ ಇಲಾಖೆಯವರಾಗ್ಲಿ ಎಲ್ಲರೂ ಬಹಳ ಸ್ಪಂದಿಸ್ತಾರ ಅನ್ನೋ ವಿಚಾರದಲ್ಲಿ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ದಲಿತರ ಕೇರಿಗಳಿಗೆ ಅಥವಾ ದಲಿತರ ಓಣಿಗಳಿಗೆ ಪೊಲೀಸರ ನಡಿಗೆ ಅಥವಾ ಜಿಲ್ಲಾಡಳಿತ ನಡಿಗೆ ಅಂತ ನೀವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ರಿ. ವಾರ ವಾರದಲ್ಲಿ ನೀವು ಪೊಲೀಸ್ ಇಲಾಖೆದಲ್ಲಿ ತಿಂಗಳ ಕೊನೆಯ ದಿವಸ ಪೊಲೀಸ್ ಸ್ಟೇಷನ್ ಅಲ್ಲಿ ಕರಿಬೇಕು. ಮೊನ್ನೆ ನಾ ಹೇಳದಂತಾರೆ ಪ್ರತಿ ಸಲನೂ ಆರು ತಿಂಗಳಲ್ಲಿ ಎ ಸಿ ಪಿ ಅವ್ರು ಕರಿಬೇಕು, ವರ್ಷದಲ್ಲಿ ಪೊಲೀಸ್ ಕಮಿಷನರ್ ಅವರು ಮತ್ತು ಜಿಲ್ಲಾಡಳಿತ ಅಥವಾ ಎಸ್ ಪಿ ಅವರು ಕರಿಬೇಕು. ಅದಕ್ಕೋಸ್ಕರ ತಮ್ಮಲ್ಲಿ ಎಲ್ಲ ಇನ್ವೈಟ್ ಮಾಡ್ತಾ ಇದ್ದೇನೆ. ಈ ಸಣ್ಣ ಸಣ್ಣ ವಿಚಾರದಲ್ಲಿ ತಾವೇನು ಕಾನೂನಿನ ಕಠಿಣ ಕ್ರಮವನ್ನು ತಗೊಂಡಿದ್ದೀರಿ. ದಲಿತರ ರಕ್ಷಣೆಗೋಸ್ಕರ ಇದೊಂದು ಕ್ರಮವನ್ನು ತಗೋಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಿದ್ದೀನಿ. ಇನ್ ಮುಂದೆ ಇದೇ ರೀತಿ ನಡೆದ್ರೆ ನಾವು ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಕೂರುವ ಮೂಲಕ ಹಾಗೂ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೇನೆ. ಜೈ ಭೀಮ್.
ಮಾನ್ಯ ಆಯುಕ್ತರಿಗೂ ಹಾಗೂ ಏನು ಡಿ ಸಿ ಪಿ ಸಾಹೇಬರು ಮತ್ತು ಇಲ್ಲಿ ಸೇರಿದಂತ ಎಸ್ ಸಿ ಪಿ ಸಾಹೇಬ್ರುಗಳು, ಇನ್ಸ್ಪೆಕ್ಟರ್ಗಳು ಎಲ್ಲರಿಗೂ ಏನ್ ಕೇಳ್ಕೊತೀನಿ ಅಂದ್ರೆ, ಈ ಮೊದಲು ಪ್ರತಿ ತಿಂಗಳ ಕೊನೆ ವಾರದಲ್ಲಿ ದಲಿತ ಕೇರಿಗಳಿಗೆ ಆಯಾ ಠಾಣಾ ವ್ಯಾಪ್ತಿಯಲ್ಲಿ ದಲಿತ ಕೇರಿಗಳಿಗೆ ಹೋಗಿಬಿಟ್ಟು ಅವರಿಗೆ ಜಾಗೃತಿ ಮೂಡಿಸುವಂತ ಕೆಲಸಗಳು ಈ ಹಿಂದೆ ನಡೀತಾ ಇದ್ವು.
ಇಲ್ಲ, ಅವ್ರ ಹಸ್ಬೆಂಡ್ ಜೊತೆ ಮಾತಾಡ್ತೀನಿ.
ಆದ್ರೆ ಕಳೆದ ಈಗ ನಾಲ್ಕೈದು ವರ್ಷಗಳಿಂದ ಆ ಪದ್ಧತಿ ನಿಂತೋಗಿ ಯಾರೋ ಹೊರಗಿನ ಕಿಡಿಗೇಡಿಗಳು ದುಶ್ಚಟಗಳನ್ನು ಮಾಡಿಕೊಂಡು ಬಂದು ದಲಿತ ಕೇರಿಗಳೊಳಗೆ ನುಗ್ಗಿ ದಲಿತ ಯುವಕ ಯುವತಿಯರ ಮೇಲೆ ಹಲ್ಲೆ ನಡೆಸುವಂತ ಕೆಲಸಗಳು ಬಹಳಷ್ಟು ಆಗ್ತಾ ಇದಾವೆ ನಮ್ಮ ಹುಬ್ಳಿ ವ್ಯಾಪ್ತಿಯೊಳಗೆ.
ಇಲ್ಲ ಸರ್, ನಾನೊಂದು ಪ್ರೊಟೆಸ್ಟ್ ನಾನೊಂದು ಪ್ರೊಟೆಸ್ಟ್ ಸ್ಟ್ರೈಕ್ನಲ್ಲಿದ್ದೇನೆ. ಒಂದು ಕೊಲೆ ಆಗಿದೆ ಯಲ್ಲಾಪುರದಲ್ಲಿ, ಕರ್ನಾಟಕದಲ್ಲಿ. ಅದು ಪ್ರೊಟೆಸ್ಟಲ್ಲಿ ಇದ್ದೇನೆ. ಮನೆಗೆ ಹೋಗ್ಬೇಕಾದ್ರೆ ಮಾತಾಡ್ತೀನಿ. ಏನಾಗಿದೆ? ಮೂರು ಗಂಟೆ ಮೂರು ಗಂಟೆಗೆ. ಓಕೆ
ದಯಮಾಡಿ ತಮ್ಮಲ್ಲಿ ಕಳಕಳಿಯಿಂದ, ಅಂದ್ರೆ ಇಂಥ ಮಾನ್ಯ ದೊಡ್ಮನಿ ಪ್ರಕರಣ ಆಗಿರ್ಬೋದು, ರಂಜಿತಾ ಬನ್ಸೋಡೆ ಪ್ರಕರಣ ಆಗಿರ್ಬೋದು, ಇವು ಇಂತಹ ಏನು ಒಂದು ಜಾಗೃತಿ ಆಗ್ಲಾರ್ದಕ್ಕ ವಿಫಲತೆಯಿಂದನೇ ಇಂತಹ ಹತ್ಯೆಗಳಾಗ ಆಗ್ಯಾವಂತೇಳಿ ನಾನಿಲ್ಲಿ ಭಾವಿಸ್ತೀನಿ.
ಓಕೆ ಓಕೆ ಇಲ್ಲ, ನಾನು ನಿಮ್ಗೆ ಮಾತಾಡ್ತೀನಿ. ನಾನು ರೋಹಿತ್ ಅವ್ರು ಸ್ಟ್ರೈಕಲ್ಲಿದ್ದೇನೆ. ಒಂದು ನಾಲ್ಕು ದಿವಸದಲ್ಲಿ ಮಾಡಿಸ್ಬಿಡ್ತೇನೆ ತಗೊಳ್ಳಿ.
ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯ ಎಲ್ಲ ವರ್ಗದವರಿಗೆ ನಂದು ಒಂದೇ ಮನವಿ, ಪ್ರತಿ ತಿಂಗಳು ಕೊನೆ ವಾರದಲ್ಲಿ ಆಯಾ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ದಲಿತ ಕೇರಿಗಳಿಗೆ ತಾವೇ ಖುದ್ದಾಗಿ ಆ ಠಾಣಾ ವ್ಯಾಪ್ತಿಯ ಅಧಿಕಾರಿಗಳು ಬಂದು ಆ ಯುವಕ ಯುವತಿಯರಿಗೆ ಜಾಗೃತಿ ಮೂಡಿಸುವ ಜೊತೆಗೆ ಅಲ್ಲಿ ಏನೋ ಒಂದು ಭಯದ ವಾತಾವರಣ ಅದ, ಆ ಭಯದ ವಾತಾವರಣವನ್ನ ದೂರ ಮಾಡ್ಲಿಕ್ಕೆ ನೀವು ಎಲ್ಲರೂ ನಮ್ಮೊಂದಿಗೆ ಸಹಕಾರ ನೀಡ್ತೀರಿ ಅಂತೇಳಿ ತಮ್ಮಲ್ಲಿ ಕೇಳಿಕೊಂಡು ನನಗೆ ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಅಭಿನಂದಿಸಿ ನನ್ನ ಮಾತನ್ನ ಮುಕ್ತಾಯಗೊಳಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಯಾವ ರೀತಿ ಅಂದ್ರ ಮನುಷ್ಯ ಕುಲಕ್ಕೆ ಒಂದು ತಲೆ ತಗ್ಗಿಸುವಂತ ಘಟನೆಗಳು. ಈಗಾಗಲೇ ಒಂದು ಹದಿನೈದು ದಿನಗಳ ಹಿಂದೆ ತನ್ನ ತಂದೆ ಎತ್ತ ಗರ್ಭ ಗರ್ಭದ ವತಿ ಇದ್ರೂ ಕೂಡ ಆಕೆಯನ್ನ ಕೊಚ್ಚಿ ಮನೆ ಹತ್ರ ಕೊಲೆ ಮಾಡ್ತಾನ. ಇನ್ನೊಂದು ಕಡೆ ಹಾಡಾಗಲೇ ಯಲ್ಲಾಪುರದಲ್ಲಿ ರಂಜಿತಾಳನ್ನ ಇಡೀ ಇಡೀ ಸಾರ್ವಜನಿಕರ ಮಧ್ಯೆನೆ ಒಂದು ಕ್ರೂರವಾಗಿ ಗಂಟಲಲ್ಲಿ ಹಾಕಿ ಹರಿತಾನಂದ್ರ ಈ ಮನುಷ್ಯತ್ವ ಎಲ್ಲಿ ಹೋಯ್ತು, ಅಥವಾ ಮಾನವೀಯತೆನೇ ಇಲ್ವೋ, ಅಥವಾ ಈ ನಮ್ಮ ಸರ್ಕಾರ ಈ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತಾ ಇಲ್ವೋ ಅನ್ನೋದು ಬಹಳ ಪ್ರಶ್ನೆ ಆಗಿದೆ. ವಿಶೇಷವಾಗಿ ಈ ನಮ್ಮ ದಲಿತ ಕುಟುಂಬದ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ರಕ್ಷಣೆಯನ್ನ ಕೊಡಬೇಕು, ಯಾವ ರೀತಿಯ ರಕ್ಷಣೆಯನ್ನ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಮಾನ್ಯ ಗೃಹ ಮಂತ್ರಿಗಳು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಈ ನಿಟ್ಟಿನಲ್ಲಿ ವಿಶೇಷ ಸಭೆ ಕರೆದು, ವಿಶೇಷವಾಗಿ ಅದು ನಮ್ಮ ಶಹರ ಭಾಗದಲ್ಲಾಗಿರ್ಬೋದು, ಗ್ರಾಮೀಣ ಭಾಗದಲ್ಲಾಗಿರ್ಬೋದು, ಈಗ ನಮ್ಮೆಲ್ಲ ಮುಖಂಡರು ಹೇಳಿದಂತೆ ಎಲ್ಲ ದಲಿತ ಕೇರಿಗಳಿಗೆ ಪೊಲೀಸರಿಂದ ಯಾವ ರೀತಿ ಒಂದು ಕಾನೂನು ಅರಿವು ಮೂಡಿಸಬೇಕು, ಆ ಅರಿವು ಮೂಡಿಸಿ ನಂತರ ತಮಗೆ ವ್ಯಾಪ್ತಿಯಲ್ಲಿ ಬರುವಂತ ಕಾನೂನುಗಳನ್ನ ಸರಿಪಡಿಸಬೇಕು. ಆ ನಿಟ್ಟಿನಲ್ಲಿ ಈ ರೀತಿ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತೆ ವಹಿಸಬೇಕಂತ ಮಾನ್ಯ ಕಮಿಷನರಲ್ಲೂ ಹಾಗೂ ಕಾರವಾರ ಜಿಲ್ಲಾಡಳಿತಕ್ಕೂ ಮತ್ತು ನಮ್ಮ ಗ್ರಾಮೀಣ ಗ್ರಾಮಾಂತರ ಜಿಲ್ಲಾಡಳಿತಕ್ಕೂ ನಾನು ಈ ಸಭೆಯಲ್ಲಿ ಕೇಳ್ಕೊಂತೀನಿ. ಜೈ ಭೀಮ್ ಬಂಧುಗಳೇ.
ಅವಳನ್ನು ಹೆಣ ಹೆಣವನ್ನು ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ತಿಳ್ಕೋಬೇಕು, ಜಿಹಾದಿ ಇದೆ.
ನಮ್ದು ಜಿಹಾದಿ ವಿರುದ್ಧ, ಯಾರು ಜಿಹಾದಿ ವಿರುದ್ಧ ಮಾತ್ರ ನಮ್ದು ಹೋರಾಟ. ಇನ್ನು ಯಾವ್ದು ಸಮುದಾಯದ ವಿರುದ್ಧ ಅಲ್ಲ, ಯಾವ ಮುಸ್ಲಿಂ ಬಾಂಧವರ ವಿರುದ್ಧ ಅಲ್ಲ. ನಮ್ದು ಓನ್ಲಿ ಇರೋದು ಜಿಹಾದಿ ಮಾತ್ರ. ಜಿಹಾದಿ ಇದೆ, ಲವ್ ಜಿಹಾದ ಇದೆ, ಅದನ್ನ ನಾವು ಮನಗಂಡಿದೀವಿ, ನಾವು ಅದನ್ನೇ ಸಮಾಜಕ್ಕೆ ತೋರಿಸ್ತಾ ಇದೀವಿ. ದಯವಿಟ್ಟು ಮುಂದೆ ಬರೋ ದಿನಗಳಲ್ಲಿ ಎಲ್ಲರೂ ಸೇರಿ ಇದೇ ತರವಾಗಿ ಪ್ರತಿಭಟನೆ ಮಾಡ್ಬೇಕು.
ಎಪ್ಪತ್ತೈದು ವರ್ಷವಾದರೂ ದಲಿತರ ಮೇಲೆ ನಿಲ್ಲದ ದೌರ್ಜನ್ಯಗಳು, ದಲಿತರ ಮಹಿಳೆ ಮಹಿಳೆಯರ ಮೇಲೆ ಕಳೆದ ಹದಿನೈದು ದಿನಗಳಲ್ಲಿ ನಾಲ್ಕೈದು ಕೊಲೆಗಳಾಗಿದ್ದಾರೆ. ಅಂದ್ರೆ ಈ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ಕಿದೆಯಾ ಇಲ್ಲ ಅಧಿಕಾರ ಹಸ್ತಾಂತರವಾಗಿದೆ ಅನ್ನೋದು ಮನವರಿಕೆ ಮಾಡಿಕೊಳ್ಳಬೇಕು. ಏಕೆಂದರೆ ಈ ವ್ಯವಸ್ಥೆ ಬ್ರಿಟಿಷರು ನಮಗೆ ಸ್ವಾತಂತ್ರ್ಯ ಕೊಟ್ಟರು, ಈ ವ್ಯವಸ್ಥೆಗಳು ನಮಗೆ ಸ್ವಾತಂತ್ರ್ಯ ಇನ್ನೂವರೆಗೂ ಕೊಡತ್ತಿಲ್ಲ. ಎಲ್ಲಿವರೆಗೆ ಜಾತಿವಾದಿಗಳು ಮತ್ತು ಧರ್ಮವಾದಿಗಳು ದಲಿತರ ಮೇಲೆ ಅಲ್ಲಿ ಸಾಮೂಹಿಕವಾಗಿ ಮಾಡಿಬಿಡಿ. ದಲಿತರ ಮೇಲೆ ಒಂದೊಮ್ಮೆ ಎಲ್ಲರೂ ನಿಮ್ಮ ಶತ್ರುತ್ವ ಮತ್ತೆ ನಿಮ್ಮ ಸಿಟ್ಟು ದಲಿತರ ಮೇಲೆ ಎಷ್ಟಿಲ್ಲ ಎಷ್ಟಿದೆ ಅಲ್ಲ, ಅದೆಲ್ಲ ಒಮ್ಮಕ್ಲೆ ತೋರಿಸಿದರೆ ನಾವು ಕೂಡ ಆರಾಮವಾಗಿ ನಮ್ಮ ಪ್ರಾಣವನ್ನು ಕೊಡೋಕ್ಕೆ ಸಿದ್ಧ ಇದ್ದೇವೆ. ದಿನ ದಿನ ನರಳಿಸಿ ನರಳಿಸಿ ಸಾಯಿಸೋಕ್ಕಿಂತ ಒಂದೇ ಸಲ ಸಾಯಿಸಿದ್ರೆ ನಾವು ಆರಾಮವಾಗಿ ಸತ್ತು ಹೋಗ್ತೇವೆ. ಇಷ್ಟು.